ಮಾರ್ಚ್ 21 ನಾಳೆಯಿಂದ ಏಪ್ರಿಲ್ 4ರವರೆಗೂ ನಡೆಯಲಿರುವ SSLC ಪರೀಕ್ಷೆಗೆ ಪಾವಗಡ ತಾಲೂಕು ಬಿಇಒ ಕಚೇರಿಯಿಂದ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಇಂದ್ರಾಣಮ್ಮ ತಿಳಿಸಿದರು. ವಿದ್ಯಾರ್ಥಿಗಳು ಪರೀಕ್ಷೆಗಳನ್ನು ಆಸಕ್ತಿಯಿಂದ ಎದುರಿಸಲು ಅಣಿಗೊಳಿಸಿದ್ದು, ಶಿಕ್ಷಕರು ಮತ್ತು ಪೋಷಕರು ಮಕ್ಕಳು ಓದಿನತ್ತ ಗಮನ ಹರಿಸಲು ಅಗತ್ಯ ಕ್ರಮಗಳನ್ನು ಅನುಸರಿಸಲಾಗಿದೆ. ಇನ್ನು ವಿಶೇಷವಾಗಿ ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿ ಹೆಚ್ಚಿಸುವ ಸಲುವಾಗಿ ಕಲಿಕಾ ಸರೆ, ಕಲಿಕಾ ಸಾಮರ್ಥ್ಯ, ಕಲಿಕಾ ಸಂಪದ ಯೋಜನೆಗಳ ಅಡಿಯಲ್ಲಿ ಶಿಕ್ಷಕರು ಶ್ರಮಿಸಿದ್ದಾರೆ ಎಂದು ತಿಳಿಸಿದರು. ಹಾಗೆ ಪಾವಗಡ ತಾಲೂಕಿನಾದ್ಯಂತ 12 ಪರೀಕ್ಷಾ ಕೇಂದ್ರಗಳನ್ನು ತೆರೆಯಲಾಗಿದ್ದು, ಆ ಪೈಕಿ ಪಟ್ಟಣದಲ್ಲಿ 3 ಪರೀಕ್ಷಾ ಕೇಂದ್ರಗಳಿದ್ರೆ, ಇನ್ನು ಗ್ರಾಮೀಣ ಭಾಗದಲ್ಲಿ 9 ಕೇಂದ್ರಗಳಲ್ಲಿ ಒಟ್ಟು 2850 ವಿದ್ಯಾರ್ಥಿಗಳು ಫ್ರೆಷರ್ಸ್ ಪರೀಕ್ಷೆ ಬರೆಯಲಿದ್ದಾರೆ ಎಂದು ತಿಳಿಸಿದರು. ಇನ್ನು ಕೇಂದ್ರಗಳ ಸುರಕ್ಷತೆ ಹಿತದೃಷ್ಟಿಯಿಂದ ಮೂಲಭೂತ ಸೌಕರ್ಯ, ನೀರು, ಹಾಸನಗಳ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪ್ರತಿ ಕೊಠಡಿಯಲ್ಲೂ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲಾಗಿದೆ. ಭದ್ರತಾ ಹಿತದೃಷ್ಟಿಯಿಂದ ಪೊಲೀಸ್ ಕಾವಲು ಇರಲಿದೆ ಎಂದು ತಿಳಿಸಿದರು. ಇನ್ನು ಇಲಾಖಾ ಸೂಚನೆಯಂತೆ ಪರೀಕ್ಷಾ ಕೇಂದ್ರಗಳಲ್ಲಿ ಮುಖ್ಯ ಅಧೀಕ್ಷಕರು, ಕಸ್ಟೋಡಿಯನ್, ಸ್ಥಾನಿಕ ಜಾಗೃತಿ ದಳ, ಪೂರ್ಣಾಧಿಕಾರಿಗಳು, ಮೊಬೈಲ್ ಸ್ವಾಧೀನಾಧಿಕಾರಿಗಳು ಸೇರಿದಂತೆ ಕೊಠಡಿ ಮೇಲ್ವಿಚಾರಕರು, ವಿಚಕ್ಷಣ ದಳಗಳನ್ನು ಸಜ್ಜು ಮಾಡಲಾಗಿದೆ ಎಂದು ತಿಳಿಸಿದರು. ಹಾಗೆ ನಿರೀಕ್ಷೆಯ ಫಲಿತಾಂಶ ಬರುತ್ತೆ ಅಂತ ಕೂಡ ಬಿಇಒ ಇಂದ್ರಣಮ್ಮ ವಿಶ್ವಾಸ ವ್ಯಕ್ತಪಡಿಸಿದರು.
200850 ಪರೀಕ್ಷೆಯಾಗಿ 12 ಕೇಂದ್ರಗಳನ್ನಾಗಿ ಪರೀಕ್ಷಾ ಕೇಂದ್ರಗಳನ್ನಾಗಿ ಮಾಡಿದ್ದೀವಿ. ಒಟ್ಟು ನಮ್ಮ ಪಾವಗಡ ತಾಲೂಕಿನಲ್ಲಿ 2850 ಮಕ್ಕಳು ಮತ್ತು ರಿಪೀಟರ್ಸು 75 ಮಕ್ಕಳು, ಒಟ್ಟು 2925 ಮಕ್ಕಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಅದರಲ್ಲಿ 12 ಕೇಂದ್ರಗಳಲ್ಲೂ ಸಹ ಪರೀಕ್ಷಾ ಸಿಬ್ಬಂದಿಗಳು ಅನ್ನು ನೇಮಕ ಮಾಡಲಾಗಿದೆ.
ಓಕೆ.
ಕಸ್ಟೋಡಿಯನ್ನು ಚೀಫು ಮಾಡ್ತಾರೆ, ಪ್ರಶ್ನೆ ಪತ್ರಿಕೆ ಪಾಲಕರು ಇರ್ತಾರೆ, ಸಿಟ್ಟಿಂಗ್ ಸ್ಕ್ವಾಡ್ ಇರ್ತಾರೆ. ಅದ್ರ ಜೊತೆಯಲ್ಲಿ ನಾವು 5 ರೂಟ್ಗಳನ್ನು ಮಾಡಿದ್ವಿ ಪ್ರಶ್ನೆ ಪತ್ರಿಕೆಗಳನ್ನು ವಿತರಣೆ ಮಾಡೋದಕ್ಕೆ. ಟೆಜ್ರಿಗೆ ಅದನ್ನು ನಿನ್ನೆನೇ ತಂದು ಅಲ್ಲಿ ಟೆಜ್ರಿಲಿ ಸಂಗ್ರಹ ಮಾಡಿ ಇಟ್ಟಿದ್ದೀವಿ, ಅವ್ರ ವಶದಲ್ಲಿ ಇಟ್ಟಿದ್ದೀವಿ.
ಇಟ್ಟಿದೆ.
ಮತ್ತು ಈ 6 ದಿನವೂ ಸಹ ಪರೀಕ್ಷೆ ಸುಸೂತ್ರವಾಗಿ ನಡೆಯುತ್ತೆ.
ಓಕೆ.
ಫಲಿತಾಂಶ ಉತ್ತಮವಾಗಿ ಬರಬೇಕು ಅಂತಲೇ ಜೂನಿಂದಲೂ ಸಹ ಮಾರ್ಚ್ 16ರವರೆಗೂ ಸತತವಾಗಿ ಇಲಾಖೆಯ ವಿವಿಧ ನಿಯಮಗಳಂತೆ ವಿವಿಧ ಚಟುವಟಿಕೆಗಳನ್ನು ಆಯೋಜನೆ ಮಾಡಿ ನಾವು ಕಾರ್ಯಕ್ರಮಗಳನ್ನು.
ಮತ್ತು ಜೊತೆಗೆ ರಾಜ್ಯ ಸರ್ಕಾರದ ಒಂದು ಮಾರ್ಗಸೂಚಿಯಂತೆ ಮಕ್ಕಳ ಅನುಕೂಲ ಮತ್ತು ಅಲ್ಲಿನ ಒಂದಷ್ಟು ಏನು ಕೇಂದ್ರಗಳ ಸುರಕ್ಷತೆ ಕ್ರಮ ಯಾವ ರೀತಿ ಜರುಗಿಸಿದ್ರ ಅಂತ ಮೇಡಮ್?
ಈಗ ಕೇಂದ್ರ ಗುರುತಿಸಿರೋದನ್ನೇ ಮೂಲಭೂತ ಸೌಲಭ್ಯಗಳು ಇರುವಂತಹ ಕೇಂದ್ರಗಳನ್ನು ಅವಕ್ಕೆ ಭೇಟಿ ನೀಡಿ ಅವುಗಳ ಸುರಕ್ಷಿತವಾಗಿ ಇದೆಯಾ ಅನ್ನೋದನ್ನು ಗುರುತಿಸಿ ಕೇಂದ್ರಗಳನ್ನಾಗಿ ಮಾಡಿದ್ದೀವಿ.
ಓಕೆ ಓಕೆ ಈಗ ಎಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಗೆ ಕೂರ್ತಿದ್ದಾರೆ ಮೇಡಮ್ ಈ ಸಲಲ್ಲಿ?
2850 ಮಕ್ಕಳು.
2850 ಮಕ್ಕಳು ಎಲ್ಲ ಕೂಡ ರಿಜಿಸ್ಟ್ರೇಷನ್ ಆಗಿದ್ದರು. ಅದರಲ್ಲಿ 66 ಜನ ಅಟೆಂಡೆನ್ಸ್ ಶಾರ್ಟೇಜ್ ಇದೆ ಅಂತ ಹೇಳ್ಬಿಟ್ಟು 75%ಗಿಂತ ಕಡಿಮೆ ಅಟೆಂಡೆನ್ಸ್ ಇರ್ತಕ್ಕಂಥ ಮಕ್ಕಳು ಅಂತ ಹೇಳ್ಬಿಟ್ಟು 66 ಜನ ವಾಪಸ್ ಬರ್ತಾರೆ. 2784 ಮಕ್ಕಳು ಈ ವರ್ಷ ನಮ್ಮಲ್ಲಿ ಏನು ರೆಗ್ಯುಲರ್ ಫ್ರೆಶ್ ಅಂತ ಕರಿತೀವಿ, ಶಾಲಾ ವಿದ್ಯಾರ್ಥಿಗಳು ಅಂತ ಕರಿತೀವಿ. ಆ ಶಾಲಾ ವಿದ್ಯಾರ್ಥಿ ಜಾಗೃತರಾಗಿರ್ಬೋದು, ಕಸ್ಟೋಡಿಯನ್ ಆಗಿರ್ಬೋದು, ಚೀಫ್ ಸೂಪರಿಂಟೆಂಡೆಂಟ್ ಆಗಿರ್ಬೋದು, ಇವ್ರನ್ನ ಹೊರತುಪಡಿಸಿ ತಾಲೂಕಲ್ಲಿ ಒಂದು ತಹಶೀಲ್ದಾರ್ ತಂಡ ಅಂತ ಹೇಳ್ಬಿಟ್ಟು ಮೊಬೈಲ್ಸ್ ಕೊಡೋದು, ಮತ್ತು ಇನ್ನೊಂದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ತಾಲೂಕ್ ಪಂಚಾಯತಿ ಅವ್ರನ್ನು ಕೂಡ ಒಂದು ತಂಡ, ಮತ್ತು ನಮ್ಮ BO madam ಅವರ ಒಂದು ತಂಡ, ಮೂರು ತಂಡಗಳನ್ನು ರಚನೆ ಮಾಡಿಕೊಂಡು ಪ್ರತಿದಿನ ತಾವೆಲ್ಲ ಕೂಡ ಆ ಕೇಂದ್ರಗಳಿಗೆ ವಿಸಿಟ್ ಮಾಡಿ ಪರೀಕ್ಷಾ ದಿನ ಅದನ್ನೆಲ್ಲ ಕೂಡ ನಾವು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು, ಒಳ್ಳೆಯ ಫಲಿತಾಂಶವನ್ನು ತಗೊಬರಬೇಕು. ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲ ಮತ್ತು ಯಾವುದೇ ಸಮಸ್ಯೆ ಬರದಂಗೆ ನಾವೆಲ್ಲ ಕೂಡ ಮುನ್ನೆಚ್ಚರಿಕಾ ಕ್ರಮಗಳನ್ನು ನಾವೆಲ್ಲ ಕೂಡ ತಗೊಂಡಿದ್ದೀವಿ ಸರ್.
ಏನೇ ಇರಲಿ, ಪರೀಕ್ಷೆ ಅನ್ನೋದು ಒಂದು ಹಂತ. ಹಾಗಾಗಿ ಪರೀಕ್ಷೆ ಬರೆಯುವ ಮಕ್ಕಳು ಧೈರ್ಯವಾಗಿ ತಾಳ್ಮೆಯಿಂದ ಬರೆದು ಬನ್ನಿ ಎಂದು ಆಶಿಸೋಣ.